ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮಳೆ ಬರ್ತಾ ಇದೆ, ಚಳಿ. ಹುಡುಗರು ಅಮ್ಮ ಸಾಂಬಾರಿದೆ, ಹುಡುಗರು ಬೇಡ ಅಂತ ಇದ್ದಾರೆ. ಅಮ್ಮ ಬಿಸಿ ಬಿಸಿ ಏನಾದರೂ ಖಾರ ಖಾರವಾಗಿ ಮಾಡಮ್ಮ ಅಂತ ಹೇಳ್ತಿದ್ದಾರೆ. ಮುದ್ದೆಗೆ ಇಟ್ಟಿದ್ದೀನಿ, ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ. ಮುದ್ದೆ ಜೊತೆಗೆ ಇವತ್ತು ನಿಮಗೆ ಚಿಕನ್ ತರಿಸಿದ್ದೀನಿ, ಚಿಕನ್ ಚಾಪ್ಸ್ ಮಾಡ್ತೀನಿ. ಬರೀ ಮೆಣಸು ಬೆಳ್ಳುಳ್ಳಿ ಹಾಕಿ ಚಿಕನ್ ಚಾ ಚಾಪ್ಸು ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಈಗ ಬನ್ನಿ. ಮುದ್ದೆಗೆ ಸಕ್ಕತ್ತಾಗಿರುತ್ತೆ. ಈ ಜ್ವರ ಬಂದಿರುತ್ತಲ್ಲ ನೋಡಿ, ಏನು ತಿನ್ನೋದು ಏನು ತಿನ್ನೋದಕ್ಕಾಗ್ದೇ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತೆ ಅವ್ರಿಗೆ. ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ಹಂಗೆ ಬಿಸಿ ಬಿಸಿಯಾಗಿ ತಿಂತ ಕೂತ್ಕೊಬಿಡ್ತಾರೆ ಜ್ವರಕ್ಕೆ. ಓಕೆನಾ? ನೋಡಿ, ಈಗ ಈಗ ಚಿಕನ್ ಎಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಏನಿಲ್ಲ, ಬರೀ ಇದಕ್ಕೆ ಎರಡೇ ಎರಡು ಸಾಮಾನು ಅಷ್ಟೇ. ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನಿಮ್ಮ ಖಾರ ಎಷ್ಟು ತಕ್ಕಂಗೆ. ಈಗ ಅರ್ಧ ಕೆ ಜಿಗೆ ನಾನು ಇಷ್ಟು ಮೆಣಸು ಹಾಕ್ತಾಯಿದ್ದೀನಿ. ಇವೆರಡನ್ನೂ ಚೆನ್ನಾಗಿ ನುಣ್ಣಗೆ ರುಬ್ಕೊಬಿಡೋಣ. ಇದನ್ನ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನೀರು ಹಾಕೊಂಡು ಈಗ ಇದನ್ನು ರುಬ್ಕೊಂಡು ಬಂದ್ಬಿಡ್ತೀನಿ. ಈಗ ಮೆಣಸು ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆ ತಗೊಂಡು ಎಲ್ಲ ತೊಳೆದು ಇಟ್ಕೊಂಡಿದ್ನಲ್ಲ ಚಿಕನ್ನು, ಅದನ್ನ ಇಲ್ಲಿಗೆ ಹಾಕೋತಾ ಇದ್ದೀನಿ. ಈಗ ಮೆಣಸು ಬೆಳ್ಳುಳ್ಳಿ ರುಬ್ಬಿದ್ನಲ್ಲ ಅದನ್ನು ಈಗ ಜೊತೆಗೆ ಹಾಕ್ತಾಯಿದ್ದೀನಿ. ಏನಿಲ್ಲ, ಐದೇ ಐದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ಇದು. ನಮ್ಮಮ್ಮ ಜ್ವರ ಬಂದಿ ಜ್ವರ ಬರ್ತಿರ್ತಲ್ಲ ನಮಗೆ, ಅವಾಗ ಚಿಕ್ಕವರಾಗಿದ್ದಾಗ ನಮಗೆ ಜ್ವರ ಬರ್ತಿತ್ತಲ್ಲ, ಆವಾಗ ಬಾಯಿ ಕೆಟ್ಟೋಗಿದ್ದಾಗ ನಮಗೆ ಏನೂ ತಿಂತಿರ್ಲಿಲ್ಲ ನಾವು. ಆವಾಗ ಇದನ್ನು ಮಾಡಿಕೊಡ್ತಿದ್ರು. ಬಿಸಿ ಬಿಸಿ ಮುದ್ದೆ ಮಾಡಿ ಮೆಣಸು ಬೆಳ್ಳುಳ್ಳಿ ಹಾಕಿ ಚಾಪೀಸ್ ಮಾಡಿಬಿಟ್ರೆ ಬಿಸಿ ಬಿಸಿ ಹಾಗೆ ತಿಂದ್ಬಿಟ್ಟು ಮಲಗಿಬಿಡ್ತಿದ್ವು. ಜಾರೆಲ್ಲ ತೊಳೆದು ಹಾಕಿದ್ದೀನಿ. ಈಗ ಇದಕ್ಕೆ ನೀರು ಹಾಕಿ ಬೇಯಕ್ಕೆ ಇಟ್ಬಿಡೋಣ ಈಗ ಇದನ್ನ. ಇಷ್ಟೇ, ಏನು ಮಸಾಲೆ ಗಿಸಾಲೆ ಏನಿಲ್ಲ, ಬರೀ ಮೆಣಸು ಬೆಳ್ಳುಳ್ಳಿ ಇಷ್ಟೇ. ಸ್ವಲ್ಪ ಬೇಯಲಿ, ಆಮೇಲೆ ರುಚಿ ಹಾಕೋಣ ಇದಕ್ಕೆ. ಈಗ ಒಲೆ ಮೇಲೆ ಇಡ್ತೀನಿ ಇದನ್ನು. ಈಗ ಇದನ್ನ ಒಲೆ ಮೇಲೆ ಇಡೋಣ.
ಈಗ ಇಟ್ಟಿದ್ದೀನಿ ಇದು ಇದು ಸ್ವಲ್ಪ ಬೇಯಬೇಕು, ಇದನ್ನು ಮುಚ್ಚಿಟ್ಬಿಡೋಣ ಒಂದೆರಡು ನಿಮಿಷ. ಈಗ ನೋಡೋಣ ಮಳ್ತಾ ಇದೆಯಾ, ಬೇಯ್ತಾ ಇದೆಯಾ ಸ್ವಲ್ಪ. ಹಾಂ, ಈಗ ಮಳ್ಳೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಮುಚ್ಚಿಟ್ಬಿಡೋಣ, ಒಂದು ಹತ್ತು ನಿಮಿಷ ಬೇಯಲಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಈಗ ಇದಕ್ಕೆ ನೀರೆಲ್ಲ ಚೆನ್ನಾಗಿ ಸುಂಡೋಗ್ಬೇಕು, ಸ್ವಲ್ಪ ಗೊಜ್ಜು ಥರ ಇರಬೇಕಷ್ಟೇ, ಒಂದು ಸ್ವಲ್ಪ ಡ್ರೈ ಡ್ರೈ ಥರ ತೋರಿಸ್ತೀನಿ. ಬೇಯಲಿ ಇದು ಫಸ್ಟು. ಈಗ ಈಗ ರುಚಿ ಹಾಕ್ಬಿಡ್ತೀನಿ ಇದಕ್ಕೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ರುಚಿ ಹಾಕಬೇಕು, ಯಾಕೆಂದರೆ ಇದು ಬೇಯಿಸ್ತೀವಲ್ವಾ, ಬೆಂದು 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 ರುಚಿ ಜಾಸ್ತಿ ಆಗಿಬಿಡುತ್ತೆ. ಹಾಕಾಗಲೇ ಸ್ವಲ್ಪ ಕಮ್ಮಿ ಹಾಕಿದ್ರೆ ಅದು ಕರೆಕ್ಟಾಗಿ ಆಗುತ್ತೆ. ಆಮೇಲೆ ಈಗ ಹಾಕಿದ್ದೀನಿ, ಈಗ ಸಾಕು. ಈಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಲಿ ಇದು, ಮುಚ್ಚಿಟ್ಬಿಡ್ತೀನಿ. ಆ ಕಡೆ ಚಾಪಿಸ್ಗೆ ಇಟ್ಟಿದ್ದೀನಿ, ಈ ಕಡೆ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ, ಮಳ್ತಾ ಇದೆ. ಇದಕ್ಕೆ ಹಸಿಟ್ಟು ಹಾಕ್ಬಿಡೋಣ ಈಗ, ರಾಗಿ ಹಿಟ್ಟು ಹಾಕೋಣ ಇದಕ್ಕೆ. ಈಗ ಸ್ವಲ್ಪ ಹಸಿಟ್ಟು ಹಾಕಿದ್ದೀನಿ, ಈಗ ಸ್ವಲ್ಪ ಬೇಯಲಿ ಇದು. ಮುದ್ದೆ ಹೊಂದಿಸ್ಬಿಡ್ತೀನಿ ಈಗ ಇದನ್ನು.
ಹ್ಞೂ ಮುದ್ದೆ ಆಗಿದೆ ಈಗ. ಇದೊಂದು ಸ್ವಲ್ಪ ಬೇಯಕ್ಕೆ ಇಟ್ಬಿಟ್ಟು ಆಮೇಲೆ ಮುದ್ದೆ ಕಟ್ಬಿಡೋಣ. ಈ ಕಡೆ ಚಾಪೀಸ್ ಬೇಯ್ತಾ ಇದೆ, ನೋಡೋಣ ಚಾಪೀಸ ಬೇಯ್ತಾ ಇದೆಯಾ ಅಂತ. ಇದು ನೀರು ಇನ್ನೂ ಒಂದು ಸ್ವಲ್ಪ ಎಲ್ಲ ಸುಂಡೋಗ್ಬೇಕು. ಇದು ಇನ್ನೊಂದು ಸ್ವಲ್ಪ ಬೇಯಲಿ. ಇದು ಬೇಯೋ ತನಕ ಬಿಸಿ ಬಿಸಿ ಮುದ್ದೆ ರೆಡಿಯಾಗ್ಬಿಡುತ್ತೆ. ಬೇಯಲಿ ಸ್ವಲ್ಪ, ಇನ್ನೂ ಸ್ವಲ್ಪ ಚೆನ್ನಾಗಿ.
ಬಿಸಿ ಮುದ್ದೆ ರೆಡಿ. ಈಗ ಚಾಪೀಸು ರೆಡಿ ಆಗ್ತಾಯಿದೆ, ಮೆಣಸು ಬೆಳ್ಳುಳ್ಳಿ ಚಾಪೀಸು ಆದ ತಕ್ಷಣ ಬಿಸಿ ಬಿಸಿ ಮುದ್ದೆ ಹಾಕೊಂಡು ತಿಂತಾ ಇರೋದೆ. ಬನ್ನಿ, ಚಾಪೀಸ್ ಯಾವ ರೀತಿ ಆಗಿದೆ ಅಂತ ನೋಡೋಣ ಈಗ. ಇನ್ನೂ ಸ್ವಲ್ಪ ನೀರೆಲ್ಲ ಸುಂಡೋಗಬೇಕು, ಇನ್ನೂ ಸ್ವಲ್ಪ ಬೇಯಲಿ. ಮೆಣಸು ಬೆಳ್ಳುಳ್ಳಿ ಚಾಪೀಸ್ ಯಾವ ರೀತಿ ಆಗಿದೆ ನೋಡೋಣ ಈಗ. ಹಾಂ, ಕರೆಕ್ಟಾಗಿ ಆಗಿದೆ ನೋಡಿ. ನೀರೆಲ್ಲ ಸುಂಡೋಗಿ ಇಷ್ಟಾದರೆ ಸಾಕು, ಈಗ ಗೊಜ್ಜು ರೀತಿ ಆದರೆ ಸಾಕು. ಹ್ಞೂ ಈಗ ಇದು ಆಗಿದೆ, ಈಗ ಆಫ್ ಮಾಡಿಬಿಡೋಣ. ನೋಡಿ, ಬಿಸಿ ಬಿಸಿ ಮುದ್ದೆ ಮೆಣಸು ಬೆಳ್ಳುಳ್ಳಿ ಚಾಪೀಸ್ ರೆಡಿಯಾಗಿದೆ. ಆ ಮುದ್ದೆನ ಈ ಗೊಜ್ಜಲ್ಲೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. Thank you.